ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ ಹಾಗೆ ಕೇಳೋಣ. ಮತ್ತೆ ಅವ್ರು ನಿಮ್ಮ ಲೈಫಿಗೆ ಬರ್ತಾರಾ, ನಿಮಗೆ ಕಾಲ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ, ಹಾಗೆ ಕಾರ್ಡ್ಸ್ನ ಕೇಳೋಣ. ಇದೊಂದು ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, I am grateful to you and lot of thanks. ಇದೊಂದು general reading ಆಗಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಆಲ್ರೆಡಿ ಒಂದು ಕಾರ್ಡ್ ಬಿದ್ದಿದೆ ಇಲ್ಲಿ. ಯಾರೋ ನಿಮ್ಮ ಮನಸ್ಸಲ್ಲಿದ್ದಾರೆ, ಅವರು ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ ನೋಡೋಣ. ಇಲ್ಲಿ ಒಂದು ಕಾರ್ಡ್ ಇದೆ, ಇನ್ನೊಂದು ಫ್ಲೆಕ್ಸಿಬಿಲಿಟಿ ಬರ್ತಾ ಇದೆ, ಒಂದು ಚೇಂಜ್ ಇದೆ, ಫ್ಲೆಕ್ಸಿಬಿಲಿಟಿ ಬರ್ತಾ ಇದೆ, ಹಾಗೆ ಒಂದು ಜರ್ನಿ ಬರ್ತಾ ಇದೆ. ಇಲ್ಲೊಂದು ಪ್ರಾಸ್ಪೆರಿಟಿ ಇದೆ. Prosperity begins in the mind ಅನ್ನೋದಿದೆ. ಇದಕ್ಕೆ ಕನ್ನಡದಲ್ಲಿ ಅರ್ಥ ಹೇಳೋದಾದರೆ, ಯಾವಾಗಲೂ ಪಾಸಿಟಿವ್ ಆಗಿರಿ. ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ನೀವೇ ಮಾತಾಡ್ಕೋತಾ ಇರ್ತೀರಾ. ನಾನು ಚೆನ್ನಾಗಾಗ್ತಾ ಇದ್ದೀನಿ, ನನ್ನ ರಿಲೇಷನ್ಶಿಪ್ ಚೆನ್ನಾಗಾಗ್ತಾ ಇದೆ, ನಾನು ಇಷ್ಟಪಡ್ತಾ ಇರುವ ವ್ಯಕ್ತಿ ನನ್ನನ್ನು ಇಷ್ಟಪಡ್ತಾರೆ, ಹಾಗೆಲ್ಲ ನೀವು ಹೇಳ್ಕೊತಾ ಇದ್ದರೆ ಗುಡ್ will come ಅನ್ನೋದಿದೆ. ಗಿವ್ thanks, gratitude ಹೇಳಿ. ನಿಮ್ಮ ಲೈಫಲ್ಲಿ ಯಾವುದೇ ಸಣ್ಣ ಪುಟ್ಟದಾಗಿರಲಿ ದೇವ್ರಿಗೆ thanks ಹೇಳಿ, ಆಗ ಅದು ಮಲ್ಟಿಪ್ಲೈ ಆಗುತ್ತೆ. ಇಲ್ಲಿ ನಿಮ್ಮ ಜೀವನದಲ್ಲಿ ಪ್ರಾಸ್ಪೆರಿಟಿ ಇದೆ, ಸಂತೋಷ ಇದೆ, ಖುಷಿ ಇದೆ, ಆದರೆ ನಿಮ್ಮನ್ನು ನೀವೇ ಲೋ ಫೀಲ್ ಮಾಡ್ಕೋತಾ ಇದ್ದೀರಾ. ಮುಂದೆ ಎಲ್ಲ ಒಳ್ಳೇದಾಗುತ್ತೆ. ಇವತ್ತಿನ ದಿವಸ ನಿಮಗೆ ಲೋ ಫೀಲ್ ಆಗ್ತಾ ಇರಬಹುದು, ಕಷ್ಟ ಇರ್ಬೋದು, ಆದರೆ ದೇವರಲ್ಲಿ ನಂಬಿಕೆ ಇಡಿ, ಯೂನಿವರ್ಸಲ್ ನಂಬಿಕೆ ಇಡಿ, ಅದು ಮಲ್ಟಿಪ್ಲೈ ಆಗುತ್ತೆ. ಇಲ್ಲಿ ನಿಮ್ಮ ಜೀವನದಲ್ಲಿ ಮುಂದೆ ತುಂಬ ಸಂತೋಷ ಇದೆ ಅನ್ನೋದು ಬರ್ತಾ ಇದೆ. ನಿಮ್ಗೇನು ಬರುತ್ತೆ ಮುಂದೆ ನಿಮ್ಮ ಲೈಫಲ್ಲಿ? ಮುಂದೆ ನಿಮ್ಮ ಲೈಫಲ್ಲಿ ಒಂದು ಚೇಂಜ್ ಇದೆ. ಈಗ ನಾನು ಹೇಳಿದ ಮಾತುಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಪಾಸಿಟಿವ್ ಆಗಿದ್ದೀರಾ, you are transforming ಅನ್ನೋದು ಬರ್ತಾ ಇದೆ ನೋಡಿ. ಇವತ್ತು ನಿಮಗೆ ಹೊಸ ದಿನ, ಹೊಸ ವಿಡಿಯೋ ನೋಡ್ತಾ ಇದ್ದೀರಾ, ಖುಷಿಯಾಗಿದ್ದೀರಾ, ಮುಂದೆ ಎಲ್ಲ ಒಳ್ಳೇದಾಗುತ್ತೆ. ನಿಮ್ಮ ಲೈಫಲ್ಲಿ ಒಂದು ಚೇಂಜ್ ಇದೆ, ಟ್ರಾನ್ಸ್ಫಾರ್ಮೇಷನ್ ಇದೆ. ಹಳೆಯದನ್ನೆಲ್ಲ ಮರ್ತುಬಿಡಿ. ನಿಮ್ಮ ಜೀವನದ ನಿರಾಸೆಗಳು, ದುಃಖಗಳು ಅದನ್ನೆಲ್ಲ ಮರ್ತುಬಿಡಿ. ಇವತ್ತಿಂದ ಒಂದು ಹೊಸ ಜರ್ನಿ ಶುರು ಮಾಡಿ ಅನ್ನೋದು ಇಲ್ಲಿ ಬರ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಜೀವನದಲ್ಲಿ ಎಷ್ಟು ದೂರ ಬಂದಿದ್ದೀರಾ ನೀವು. ನಾನು ಇನ್ನೂ ಎಷ್ಟು ದೂರ ಹೋಗಬೇಕಪ್ಪ ಆ ಥರ ಅನ್ಕೋಬೇಡಿ. ನಾನಾಗಲೇ ಇಷ್ಟು ದೂರ ಬಂದಿದ್ದೀನಿ, ನನ್ನ ಜೀವನದಲ್ಲಿ ಏನೇನೋ ಸಾಧನೆ ಮಾಡಿದ್ದೀನಿ ಹಾಗೆ ನೀವು ಅಂದ್ಕೊಳ್ಳಿ. ಹೌದು, ನಿಮ್ಮ ಜೀವನಕ್ಕೆ ಯಾರೋ ಬಂದಿದ್ರು, ನಿಮಗೆ ಸಂತೋಷ ಕೊಟ್ಟಿದ್ರು, ಅಲ್ಲೊಂದು ಖುಷಿ ಇತ್ತು.
ಆದರೆ ಈಗ ಯಾಕೋ ದೂರ ಆಗಿದ್ದಾರೆ. ಅದರಿಂದ ಬೇಜಾರಿದೆ ನಿಮಗೆ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ನಿಮಗೆ ಕಾಲ್ ಮಾಡ್ಬೋದು, ಮತ್ತೆ ಅವ್ರು ನಿಮ್ಮ ಲೈಫಿಗೆ ಬರ್ಬೋದು. ಹಾಗಿರೋದ್ರಿಂದ ಸಂತೋಷವಾಗಿರಿ. ಹಾಗೆ ನಿಮಗೆ ಇಲ್ಲಿ ಫ್ಲೆಕ್ಸಿಬಲ್ ಆಗಿರಿ ಅನ್ನೋದು ಬರ್ತಾ ಇದೆ. ತಲೆ ಬಗ್ಸಿ, ಆದರೆ ಬ್ರೇಕ್ ಆಗಬೇಡಿ. ದುಃಖ ಇರುತ್ತೆ ಸರಿ, life has the ability to shape you ಅನ್ನೋದಿದೆ. ಜೀವನ ತಾನಾಗೇ ನಿಮ್ಮನ್ನು ಸರಿ ಮಾಡುತ್ತೆ, ತಾನಾಗೇ ಆ ದುಃಖ ನಿರಾಸೆಗಳು ಮರೆಯಾಗುತ್ತೆ. ಹಾಗಿರೋದ್ರಿಂದ ನೀವು ಪಾಸಿಟಿವ್ ಆಗಿರಿ. ನೀವು ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಅವ್ರ ಕಾಲ್ಗೆ, ಅವ್ರ ಮೆಸೇಜ್ಗೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ, ಇದಕ್ಕೆ ಟ್ಯಾರೋ ಕಾರ್ಡ್ಸ್ ಏನು ಹೇಳುತ್ತೆ? ಮತ್ತೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ? ಇಲ್ಲಿ ಸೆವೆನ್ ಆಫ್ ಸಾರ್ಟ್ಸ್ ಬರ್ತಾ ಇದೆ ನೋಡಿ. ಹಾಗೆ six of swords, the fool card, eight of swords, ಎಲ್ಲ ಸಾರ್ಡ್ ಎನರ್ಜಿ ಬರ್ತಾ ಇದೆ. ಸಿಕ್ಸ್ ಆಫ್ ಕಾಯಿನ್ಸ್, ಇಲ್ಲಿ ಸಿಕ್ಸ್ ಆಫ್ ವ್ಯಾಂಡ್ಸ್. ಅವ್ರಿಗೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ತಾ ಇದ್ದೀರಾ. ಏನೋ ಹೆವಿ ಎನರ್ಜಿ ಇದೆ ಇಲ್ಲಿ, ವೇಟಿಂಗ್ ಎನರ್ಜಿ ಇದೆ. ಅವರೊಂದು ಫೋನ್ ಕಾಲ್ಗೋಸ್ಕರ ನಿಮ್ಮ ಮನಸ್ಸು ಕಾತ್ರದಿಂದ ಕಾಯ್ತಾ ಇದೆ. ಆ ವ್ಯಕ್ತಿನ ನೀವು ತುಂಬ ನಂಬ್ಕೊಂಡಿದ್ರಿ. ಈಗ ಇದು ನಿಮ್ಮ ಎನರ್ಜಿ ಆಗಿರುತ್ತೆ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ, ಕಾಯ್ತಾ ಇದ್ದೀರಾ ಸರಿ. ಇಲ್ಲೇನೇನೋ ನಿರಾಸೆಗಳಿದೆ, ಹಳೆಯ ನೆನಪುಗಳಿದೆ. ಅವ್ರು ಏನೋ ಕಾರಣ ಹೇಳದೆ ನಿಮ್ಮಿಂದ ದೂರ ಆಗಿದ್ದಾರೆ. ನಾನು ಮೋಸ ಹೋಗಿದ್ದೀನಿ ಅಂತ ಅನ್ನಿಸ್ತಾ ಇದೆ ನಿಮಗೆ. ಅವ್ರ ಪರಿಸ್ಥಿತಿ ಬಗ್ಗೆ ಅವ್ರೇನು ಹೇಳ್ಕೊಂಡಿಲ್ದಿದ್ರು ಸಮಸ್ಯೆಗಳು ಕಷ್ಟಗಳು ಯಾರಿಗೂ ಹೇಳ್ಕೊಂಡು ಕೇಳ್ಕೊಂಡು ಬರಲ್ಲ. ಹಾಗಿರೋದ್ರಿಂದ ನಿಮ್ಮಿಂದ ದೂರ ಆಗಿದ್ದಾರೆ ಅವರು. ನೀವು ಮೋಸ ಹೋಗಿರೋದಕ್ಕಿಂತ ಹೆಚ್ಚಾಗಿ ನಾನು ನಂಬ್ಕೊಂಡಿರೋ ವ್ಯಕ್ತಿ ನನಗೆ ಹೀಗೆ ಮಾಡಿದ್ರಲ್ಲ ಅನ್ನೋ ಒಂದು ಎಮೋಷ್ನಲ್ ಫೀಲಿಂಗ್ಸ್ ಇದೆ. ಅದರಿಂದ ಕುಗ್ಗಿ ಹೋಗಿದ್ದೀರಾ, ಕಾಯ್ತಾ ಇದ್ದೀರಾ, ಆದಷ್ಟು ಅವ್ರ ಪರಿಚಯದವ್ರುಗಳನ್ನ ವಿಚಾರಿಸ್ತಾ ಇದ್ದೀರಾ. ಆ ಕಡೆಯಿಂದ ಏನೂ ಸಮಾಚಾರ ಇಲ್ಲ, ನಿಮಗಿಲ್ಲಿ ಆತಂಕ ಇದೆ. ಇದಕ್ಕೆ ಅವರೇ ಎನರ್ಜಿ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮಿಂದ ಯಾಕೆ ದೂರ ಆಗಿದ್ದಾರೆ, ಅವ್ರು ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಮನಸ್ಸಿದೆಯಾ? ಏನು ನಡೆದಿದೆ ನಿಮ್ಮಿಬ್ಬರ ಮಧ್ಯೆ? ಎಸ್ ಅನ್ನೋದು ಬರ್ತಾ ಇದೆ ನೋಡಿ. Hierophant, King of Pentacles, Ace of Pentacles, wow. ಇಲ್ಲೊಂದು ತ್ರೀ ಆಫ್ ಸಾರ್ಡ್ಸ್ ಬರ್ತಾ ಇದೆ. ಇಲ್ಲಿ ಹಳೆ ನೆನಪುಗಳು ಅವ್ರಿಗೂ ಇದೆ.
ಆ ನೆನಪುಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಏನೋ ಸಮಸ್ಯೆಗಳಿರೋದ್ರಿಂದ ನಿಮ್ಗೇನೋ ಕಾರಣ ಕೊಡದೆ ನಿಮ್ಮಿಂದ ದೂರ ಆಗಿದ್ದಾರೆ. ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅನ್ನೋದಿದೆ. ಇಲ್ಲಿ ಮುಂದೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ ಅವರು? ಎಸ್ ಬರ್ತಾ ಇದೆ ನೋಡಿ. ಅದರಲ್ಲೂ ಏನೋ ಡಿಫ್ರೆನ್ಸಸ್ ಇತ್ತು. ಇಲ್ಲೊಂದು ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ನಿಮ್ಮಿಬ್ಬರಲ್ಲಿ ಏಜ್ ಡಿಫ್ರೆನ್ಸ್, ಕ್ಯಾಸ್ಟ್ ಇಶ್ಯೂ ಅಥವಾ ಏನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ. ಹಾಗಿರೋದ್ರಿಂದ ಅವರು ನಿಮ್ಮಿಂದ ದೂರ ಆಗಿದ್ದಾರೆ. ಅವ್ರಿಗೂ ಹೆವಿ ಎನರ್ಜಿ ಇದೆ, ಮನಸ್ಸು ಒಡೆದಿದೆ. ಮತ್ತೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ ಅಂದಾಗ ಎಸ್ ಅನ್ನೋದು ಬರ್ತಾ ಇದೆ. ನಿಮ್ಮ ನೆನಪುಗಳು ಅವ್ರಿಗೂ ಸದಾ ಕಾಡ್ತಾ ಇದೆ. ನೀವು ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗಿದ್ರಿ. ಕೆಲವು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದಾಗ ಏನೋ ಪಾಸಿಟಿವಿಟಿ ಇರುತ್ತೆ, ಎಲ್ಲ ಕೆಲಸಗಳು ಆಗ್ತಾ ಇರುತ್ತೆ, ಹಾಗೆ ಕೆಲಸ ಮಾಡೋಕ್ಕೂ ಉತ್ಸಾಹ ಇರುತ್ತೆ. ಹಾಗೆ ನಿಮ್ಮನ್ನು ನೆನಪಿಸ್ಕೊಂಡಾಗ ಅವ್ರಿಗೂ ಅನಿಸುತ್ತೆ ಅನ್ನೋದಿದೆ. ಅವ್ರು ನಿಮ್ಮಿಂದ ದೂರ ಆದಾಗ ಇಂಪಲ್ಸಿವ್ ಆಗಿದ್ರಿ, ಪದೇ ಪದೇ ಕರೆ ಮಾಡ್ತಾ ಇದ್ರಿ. ಹಾಗಿರೋದ್ರಿಂದ ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು. ನಿಮ್ಮ ಕರೆಗೆ ಉತ್ತರ ಕೊಡುವಂಥ ಮನಸ್ಥಿತಿ ಅವ್ರದ್ದಾಗಿರಲಿಲ್ಲ. ಏನೋ ಕಷ್ಟಗಳಿತ್ತು, ಏನೋ ಸಮಸ್ಯೆಗಳಿತ್ತು, ಹಾಗಿರೋದ್ರಿಂದ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ಇದಕ್ಕೆ ಅವ್ರ ಮನಸ್ಸಲ್ಲಿ ಇನ್ನೇನು ನಡೀತಾ ಇದೆ ಕೇಳೋಣ. I feel attracted towards you ಅಂತ ಹೇಳ್ತಾ ಇದ್ದಾರೆ ನೋಡಿ. I know exactly what I was doing. You never try to understand my feelings. You are no more needed in my life. ಹಾಗೆ ಇಲ್ಲೊಂದು ಕಾರ್ಡ್ ಇದೆ, final card. I feel we are made for each other. I hope you will forgive me soon ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ನಿಮ್ಮ ಕರೆಗೆ ಅವ್ರ ಹತ್ರ ಏನೂ ಉತ್ತರ ಇರಲಿಲ್ಲ, ಅದಕ್ಕೋಸ್ಕರ ನೀನು ಕ್ಷಮಿಸ್ತೀಯಾ ನನ್ನನ್ನು ಅಂತ ಕೇಳ್ತಾ ಇದ್ದಾರೆ. ಆದರೆ ಅವ್ರ ತಪ್ಪು ಏನು ಅಂತ ಗೊತ್ತಾಗಿದೆ ಅವ್ರಿಗೆ. ನನ್ನ ಫೀಲಿಂಗ್ಸ್ನ ನೀನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಕೇಳ್ತಾ ಇದ್ದಾರೆ. ಆ ಟೈಮಲ್ಲಿ ನೀನು ನನಗೆ ಬೇಕಾಗಿರಲಿಲ್ಲ, ಉತ್ತರ ಕೊಡೋಕ್ಕಾಗ್ತಾ ಇರಲಿಲ್ಲ ನನಗೆ, ಆದರೆ ನಾವಿಬ್ಬರೂ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಪರಿಸ್ಥಿತಿಗಳಿಗೆ ನಾನೇ ಕಾರಣ, ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಒಂದ್ಸರಿ ಕೇಳೋಣ. ಫೈನಲ್ ಆಗಿ ಏಂಜಲ್ಸಿಂದ ಏನು ಮೆಸೇಜ್ ಇದೆ? ಚಿಲ್ಡ್ರನ್, ಮತ್ತೊಂದು it is safe for you to love, calling in your soulmate ಅನ್ನೋದು ಬರ್ತಾ ಇದೆ. ಟ್ರಸ್ಟ್, ಬಾಟಮ್ನಲ್ಲಿ ಏನಿದೆ? Chemistry. There is a strong magnetic attraction here. ನಿಮ್ಮ ಸ್ವಭಾವದಿಂದ ಅವ್ರಿಗೆ ಅಟ್ರ್ಯಾಕ್ಟ್ ಆಗಿದ್ದಾರೆ. ಇಲ್ಲೊಂದು ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಪುಲ್ ಇದೆ, ಮತ್ತೆ ಅದು ಅವರನ್ನು ಎಳ್ಕೊಂಡು ಬರುತ್ತೆ. ಆ ಒಂದು ಮೆಸೇಜ್ ನಿಮ್ಗೆ ಇಲ್ಲಿ ಬರ್ತಾ ಇದೆ. ಇಲ್ಲಿ ಕೆಲವರು ಮಕ್ಕಳಿರೋರು ಇದ್ದೀರಾ, ಮದುವೆ ಆಗಿರೋರು ಇದ್ದೀರಾ ಅನ್ನೋದಿದೆ. ನಾನು ಶುರುನಲ್ಲೇ ಹೇಳಿದೆ, ಪಾಸಿಟಿವ್ ಆಗಿರಿ, ಸಂತೋಷವಾಗಿರಿ. ಆದರೆ ಮತ್ತೆ ಅವ್ರಿಗೆ ಬರೋ ಮನಸ್ಸಿದೆ. ನೀವು ಇಷ್ಟು ದಿನ ಮಾಡ್ಕೊಂಡದ್ದಂಥ ಪ್ರೇಯರ್, ಮ್ಯಾನಿಫೆಸ್ಟೇಷನ್ನು ಅದೆಲ್ಲ ಈಗ ಪ್ರೊಸೆಸ್ ಆಗ್ತಾ ಇದೆ. ನೀವು ಅವ್ರ ಸೋಲ್ಮೇಟ್ ಆಗಿದ್ದೀರಾ, ಹಾಗಿರೋದ್ರಿಂದ ಅವರು ಮತ್ತೆ ವಾಪಸ್ ಬರ್ತಾರೆ, ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ.
ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.